ಅಮ್ಮ, ಇಲ್ಲೆಲ್ಲ ಧೂಳಾಗಿದೆ ಅಕ್ಕ.
ಹ್ಞೂ ಕೂತ್ಕೋ, ಏನಿಲ್ಲ ಕಣ.
ಅದು ಧೂಳಾಗಿತ್ತಮ್ಮ. ಅಮ್ಮ, ಇನ್ನು ಪಾಂಪಸ್ ಆರ್ಡರ್ ಮಾಡೋಕ್ಕೆ ಹುಚ್ಚು ಮಾಡ್ಕೊತೀನಿ.
ಹ್ಞೂ ಮುಚ್ಚಿ ಮುಖತ್ತಿ ನೀನು.
ಹ್ಞೂ, ಪಾನ್ಕೆ ಇನ್ನು ಇನ್ನೊಂದು ಆರ್ಡ್ರ್ ಮಾಡು. ಆರ್ಡ್ರನ್ನ
ಕೈ ಹುಷಾರು.
ಬಿಡಿ ಮಾಡು ನಾನು.
ನಿಂದು ವಿಡಿಯೋ ಮಾಡಬೇಕಾ?
ಹ್ಞೂ
ಸುಂದರ ಆಗ್ಬಿಟ್ಟಿದ್ಯಾ ನೀನು? ಸರಿ.
ಅಮ್ಮ, ಬೇಗ ಮಾಮ, ತಿಂತೀನಿ.
ಹ್ಞೂ ಬೇಗ ತಿಂತೀಯಾ?
ಹ್ಞೂ
ಮಾಡ್ತಿದ್ದೀನಿ.
ಇತ್ತೋಣಿ ಟಿಶ್ಯೂ ಪೇಪರ್. ನಾವೊಂದು ಚಿಕನ್ ತಿಂದಿದ್ದೆ ಇತ್ತವನಿ ಅಮ್ಮ. ಅದೇ ಆಗುತ್ತಾ? ಕಪ್ಪುತ್ತೆ ಚೆನ್ನಾಗಿ ಚಿಕನ್ ಕಂಡ. ಎಷ್ಟು ಕಪ್ಪಮ್ಮ ಚೂರು ಕಪ್ಪಿಲ್ಲ, ಆಮೇಲೆ ಕಟ್ ಮಾಡು. ಕಣ್ ಅಮ್ಮ, ತೊಳೆಯತ್ತೀನಿ ಬಿಡಿ.
ಬಿಡು ಬಿಡು, ಅಷ್ಟೇ ಕಣ. ಕೂತ್ಕೋ ಅಲ್ಲೇ. ನಿನ್ ಮುಂದೆ
ಕಾಣಿಸಮ್ಮ, ಕಾಣಿಸೈ ಕಾಣಿಸೈ.
ಬಾಯ್ಲ್ ಆಗಲಿ ಅದು. ನೀರು ಚೆನ್ನಾಗಿ ಬಾಯ್ಲ್ ಆದರೆ ಹಾಕಕ್ಕೆ ಸರಿ ಹೋಗುತ್ತೆ.
ಅಲ್ಲೇ ತನಕ ಕಿತ್ತೋಯ್ತದೆ. ಅಮ್ಮ, ಅಮ್ಮ ಹತ್ರ ಎಂಬ ಕಾಫಿಲಿ ಅಕ್ಕನ ಅದಕ್ಕೆ ಕೇಳ್ತಿದ್ರು. ಹೆಂಗ್ ಓಪನ್ ಮಾಡೋಣ? ನಿಮ್ಮಪ್ಪ ಜಾಲಿ, ಅಪ್ಪ ಜಾಲಿ ನೋಡಿಬೇಕು. ಅಮ್ಮ ಚೆಲ್ಲೋಯ್ತವೆ ನೋಡಿ. ನಮ್ಮ ಮಜ್ಜಿಗೆ ಇಲ್ಲ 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 ಅಪ್ಪಲ ಅಲ್ಲ ಚೆಲ್ಲೈತೆ ಅಮ್ಮನೆ ಅಜ್ಜಿ ರೋಡತ್ತೆ ಅಜ್ಜಿ. ಚಿಕ್ಕಿ ಹ್ಞೂ ಚಿಕ್ಕಿ ಹ್ಞೂ
ಇರೋ ಇರು ಚೆರಿ. ಹೇಗಾಯ್ತು?
ಏನಾಯ್ತಾ?
ಸೂಪರಾ?
ಹ್ಞೂ ಸೂಪರ್.
ಸೂಪರು, ಇಷ್ಟ ಆಯಿತು?
ಹ್ಞೂ ಇಷ್ಟ ಆಯ್ತು.
ಹ್ಞೂ ಇಳಿ ತಗೊಂಡು ನಡಿ. ರೆಡಿ. ಹೇಗಿದೆ ಟೇಸ್ಟ್ ಮಾಡಿ ನೋಡೋಣ. ಚೆನ್ನಾಗೈತೆ, ತಿಂದೆ ನಾನು ಆಲ್ರೆಡಿ. ಸೊ
ನೋಡಿ ಹೆಂಗ್ ತಿಂತೈತೆ ನೋಡಿ, ಹೆಂಗ್ ತಿಂತೈತೆ ಕುಳಿ ಕುಳಿಂಗೆ.
ಹೌದು, ಇರೋ ಸರಿ. ಹ್ಞೂ ಇಲ್ಲ ಇಲ್ಲಿ ನೋಡು, ಅಮ್ಮ ಕೊಟ್ಟಿದ್ದು ತಗೋ, ಒಂದು ನಿಮಿಷ ತಗೋ.
ಇಲ್ಲ ಇಲ್ಲ
ಹ್ಞೂ ಹೇಗೈತೆ? ಸೂಪರು, ಸರಿಯಾಗಿ ತೋರ್ಸು. ಹ್ಯಾಪಿ ಹ್ಯಾಪಿ ನಿಜ ಖುಷಿ ಆಯ್ತಾ?
ನಿಜ
ಖುಷಿ ಆಯ್ತು ಅವನಿಗೆ, ಹ್ಯಾಪಿ. ಪಪ್ಪಂಗೆ ಪಪ್ಪಂಗೆ ಸ್ವಲ್ಪ ಎತ್ತಿಡೋಣ.
ಪಪ್ಪಟ ಸ್ವಲ್ಪ ಪಪ್ಪಟ
ಆ ಪಪ್ಪಂಗೆ ಒಂದು ಸ್ವಲ್ಪ ಎತ್ತಿಡೋಣ.
ಸ್ವಲ್ಪ
ಹ್ಞೂ ಜಾಣ, I five.
ಸ್ವಲ್ಪ ತಿಂದು ಎತ್ತಿರಮ್ಮ ಬಿಟ್ಟಿರ.
ಓಕೆ ಬಂಗಾರ, ಓಕೆ ಬಂಗಾರ.
ಪಪ್
ಸೊ ತಿಂದ್ಬಿಟ್ಟು ಆಮೇಲೆ ಸಿಗ್ತೀವಿ, ಬಾಯ್.
ಬಾಯ್ ಟಾಟಾ. ಪಪ್ಪಂಗು ಸ್ವಲ್ಪ
ಹ್ಞೂ ಎತ್ತಿಡೋಣ, ತಗೊಂಡು ನಡಿ, ರೂಮಿಗೆ ತಗೊಂಡು ನಡಿ.
ಎತ್ತಿರಮ್ಮ ಬಿಟ್ಟಿರಿ. ವಾ
ಚೆಲ್ಬಿಟ್ಟಿಯಾ, ಹುಷಾರು.
ಇಲ್ಲ ಸತ್ತಿರ.
ಈಟಿಂಗು ಬ್ಯಾಟಿಂಗು ಬೆಡ್ ಮೇಲೆ ಕುತ್ಕೊಂಡು ತಿಂತಿರೋದು. ಬಾ ಹತ್ರ ಬಾ, ಸ್ವಲ್ಪ ತಿನ್ನಬೇಕು ಅದು ಕೆಚಪ್ಪು.
ಪಪ್ಪ ಸೊಪ್ಪು ಹಾಕೊಂಡು ತಿಂತಾನೆ.
ಓಕೆ. ಹ್ಞೂ ಜಾಣ. ನಾನು ಮಲಗಿದ್ದೆದ್ದೋಗಿ ಹಾಗೆ ಮಾಡಿದ್ದೀನಿ, ವಿಡಿಯೋಗೋಸ್ಕರ ಅಂತ ಏನು ರೆಡಿ ಆಗಿಲ್ಲ, ಅದಕ್ಕೆ ಹುಚ್ಚಿ ಥರ ಇದ್ದೀನಿ. ಹ್ಞೂ ಹ್ಞೂ ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ Preethi. Welcome back to my YouTube channel. ತುಂಬ ತಿಂಗಳಾಗಿತ್ತು ನಾನು ವಿಡಿಯೋ ಮಾಡಿ. ಫಸ್ಟ್ ವಿಡಿಯೋ ಹಾಕಿದ್ದೆ ತುಂಬ ತಿಂಗಳಾದಮೇಲೆ. ಒಂದು ಫಸ್ಟ್ ವಿಡಿಯೋ ಬರ್ತಾ ಪ್ರೆಗ್ನೆಂಟು ನಾನು ಅಂತ ಹೇಳಿ ಫಸ್ಟು ವಿಡಿಯೋ ಹಾಕಿದ್ದೆ, ಯಾಕೆ ವಿಡಿಯೋ ಮಾಡಿಲ್ಲ ಅಂತ. ಅದನ್ನು ನೋಡಿಬಿಟ್ಟು ನಿನ್ನೆ ವಿಡಿಯೋ ಹಾಕಿದ್ದೆ. ಅದನ್ನು ನೋಡಿಬಿಟ್ಟು ಆ ವಿಡಿಯೋನ ನೋಡಿಬಿಟ್ಟು ನನಗೆ ಒಬ್ಬರು ಕಮೆಂಟ್ ಮಾಡಿದ್ರು. ಆಗಲೇ ಸೆಕೆಂಡ್ ಟೈಮ್ ಏನೋ ಏನೋ ಒಂದಷ್ಟು ಉದ್ದ ಕಮೆಂಟ್ನ ಬರೆದು ಹಾಕಿದ್ರು. ಅಲ್ಲ, ನಾ ಸೆಕೆಂಡ್ ಟೈಮ್ ಅಲ್ಲದೆ ಹತ್ತು ಸ ಹತ್ತು ಮಕ್ಕಳನ್ನಾದರೂ ಮಾಡ್ಕೋತೀನಿ, ನಿಮ್ಗೇನಾದರೂ ಪ್ರಾಬ್ಲಮ್ಮಾ? ನೀವೇನಾದರೂ ನೋಡ್ಕೊಳ್ತೀರಾ? ಒಂದು ರೂಪಾಯಿ ಏನಾದರೂ ತಂದು ಕೊಡ್ತೀರಾ? ನನ್ನ ಗಂಡಂಗಾಗಲಿ ನನಗಾಗಲಿ ನನ್ನ ಮಗುಗಾಗಲಿ ಒಂದು ರೂಪಾಯಿ ಏನಾದರೂ ಕೊಡ್ತೀರಾ? ಇವು ಯಾರು ಕಮೆಂಟ್ ಮಾಡಿರೋರು ಯಾರು ಗೊತ್ತಿಲ್ಲದೆ ಇರೋರಲ್ಲ, ಗೊತ್ತಿರೋರೇ ಮಾಡಿರೋದು. ಇವ್ರಿಗೇನು ಪ್ರಾಬ್ಲಮ್ ಅಂತ ನಿಜವಾಗ್ಲೂ ನನಗೆ ಅರ್ಥ ಆಗ್ತಿಲ್ಲ. ಚೆನ್ನಾಗಿದ್ದಾಗ ಒಳ್ಳೆಯವ್ರ ಥರನೇ ಇರ್ತಾರೆ, ಡ್ರಾಮಾಗಳನ್ನ ಮಾಡಿಕೊಂಡು ಆಮೇಲೆ ಅವ್ರ ಬುದ್ಧಿಗಳನ್ನ ತೋರಿಸ್ತಾರೆ. ಅವ್ರ ಬುದ್ಧಿಗಳು ಗೊತ್ತಾದ್ಮೇಲೆ ನಾವು ನಮ್ಮ ಪಾಡಿಗೆ ನಾವು ಇರ್ತೀವಲ್ವಾ, ಸಹಿಸ್ಕೊಳಕ್ಕಾಗಲ್ಲ ಅವರಿಗೆ. ಅವ್ರ ಹೆಸ್ರು ಹೇಳೋದು ಬೇಡ, ನನಗೆ ಹೇಳೋದಕ್ಕೆ ಇಷ್ಟನೂ ಇಲ್ಲ ಕೂಡ. ಏನೋ ಒಂದಷ್ಟು ಉದ್ದ ಕಮೆಂಟ್ ಮಾಡಿದರು. ಅದು ನನ್ನ ಬೇಜಾರೇನು ಮಾಡ್ಕೊಳ್ಳಲ್ಲ. ಈ ಮೇ ವಿಡಿಯೋನು ಮಾಡ್ತಿರ್ಲಿಲ್ಲ, ಮಾಡಿದ್ವಿ ಒಂದೇ ಉದ್ದೇಶ, ನಾನು ಅಲ್ಲಿ reply ಕೊಡೋಕ್ಕಾಗಲಿಲ್ಲ, ಇಲ್ಲೇ reply ಕೊಡ್ತಿದ್ದೀನಿ. ಅಲ್ಲ reply ಕೊಡೋದಿಲ್ಲ, ಎದುರುಗಡೆನೂ ನಾನು ಮಾತಾಡಲ್ಲ, ಇಲ್ಲೇ ಮಾಡ್ತೀನಿ, ವಿಡಿಯೋದಲ್ಲೇ ಮಾಡಿ ಹಾಕ್ತೀನಿ, ನೀವು ಇಲ್ಲೇ ನೋಡ್ಕೊಳ್ಳಿ, ಇದೇ ನನ್ನ ಉತ್ತರ, ನನ್ನ ಇಷ್ಟ. ಒಂದಲ್ಲ ಎರಡಲ್ಲ ಹತ್ತು ಮಾಡ್ಕೋತೀನಿ. ನಿಮ್ಗೇನಾದರೂ ಪ್ರಾಬ್ಲಮ್ಮಾ? ನಿಮ್ಮ ಮನೆಯಿಂದ ಏನಾದರೂ ತಂದು ಕೊಡ್ತೀರಾ? ನೀವೇನಾದರೂ ಸಾಕ್ತಿದ್ದೀರಾ? ಇಲ್ಲ ಯಾವನಾದ್ರು ಒಂದು ರೂಪಾಯಿ ಕೊಟ್ಟಿದ್ದೀರಾ? ಇನ್ನು ಒಂದು ರೂಪಾಯಿ ಅಂತನಾದರೂ ನಿಮ್ಮ ಮೇಲೆ ನನ್ನ ಕಡೆಯಿಂದ ನನ್ನ ದುಡ್ಡೇ ಇದೆ ವಿನಃ ನಿಮ್ಮ ದುಡ್ಡಂತೂ ನನ್ನ ಮೇಲಿಲ್ಲ. ಅಥವಾ ಏನೋ ಒಂದು ಹೆಲ್ಪ್ ಆಗಿದೆ ಅಂದರೆ ನನ್ನಿಂದನೇ ಆಗಿದೆ, ನಿಮ್ಮಿಂದ ನನಗೇನು ಹೆಲ್ಪ್ ಆಗಿಲ್ಲ.
ಮೇನ್ ನಿಮ್ಗೆ ಏನಕ್ಕೆ ಇಷ್ಟೊಂದು ಉರಿ ಅಂತ ನನಗೆ ಗೊತ್ತಾಗಲಿಲ್ಲ.
ಅಯ್ಯೋ
ಯಾಕೆ ಇಷ್ಟೊಂದು ಉರ್ಕೋತಿದ್ದೀರಾ, ಬೆಂಕಿ ಹಚ್ಕೋತಿದ್ದೀರಾ? ನೀವು ಎಷ್ಟೇ ಉರ್ಕೊಂಡ್ರು, ಎಷ್ಟೇ ಹಾರಾಡಿದ್ರು, ನನಗೆ ಎಂಥ ಕೆಟ್ಟ ಮೆಸೇಜ್ ಮಾಡಿದ್ರು I don't care. ನಾನಂತೂ ತಲೆ ಕೆಡಿಸ್ಕೊಳ್ಳೋದು. ಫಸ್ಟ್ ತಲೆ ಕೆಡಿಸ್ಕೊತಿದ್ದೆ, ಇವನು ಪ್ರೆಗ್ನೆಂಟಲ್ಲಿ ಇರಬೇಕಾದ್ರೆ ತುಂಬಾ ತಲೆ ಕೆಡಿಸ್ಕೊತಿದ್ದೆ ಅಲ್ಲಿ ತನಕ. ಇವನು ಹುಟ್ಟಿದ ಮೇಲೆ ನಾನು ಫುಲ್ಲು ಸ್ಟ್ರಾಂಗ್ ಆಗಿಬಿಟ್ಟಿದ್ದೀನಿ. ಯಾರು ಏನು ಹೇಳಿದ್ರು ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಕೆಡಿಸ್ಕೊತೀನಿ, ಎಷ್ಟು ಕೆಡಿಸ್ಕೋಬೇಕು ಅಷ್ಟೇ ಕೆಡಿಸ್ಕೊಳ್ಳೋದು. ನೀವೇನೋ ಒಂದು ಕಮೆಂಟ್ ಪಾಸ್ ಮಾಡಿಬಿಟ್ರಿ ಅಂದ ತಕ್ಷಣ ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಡು ಕೂತ್ಕೊಂಡ್ರೆ ಜೀವನನೇ ನಡೆಯಲ್ಲ.
ಪುರ ಪುರ ಪುರ
ನೀವ್ಯಾರು ನಮ್ಮ ಲೈಫ್ಗೆ ಎಂಟ್ರಿ ಆಗೋಕ್ಕೆ? ನಿಮ್ದು ಎಷ್ಟೈತೆ ಅಷ್ಟು ನೋಡ್ಕೋಬೇಕು. ನಾವೇನಾದ್ರೂ ನಿಮ್ಮ ಫ್ಯಾಮಿಲಿ ವಿಷಯಕ್ಕಾಗಲಿ ನಿಮ್ಮ ವಿಷಯಕ್ಕಾಗಲಿ ಬರ್ತೀವಾ? ಇಲ್ಲ, ನಮ್ಮ ಪಾಡಿಗೆ ನಾವಿದ್ದೀವಿ. ಮತ್ತು ನಮ್ಮ ಪಾಡಿಗೆ ನಮ್ಮನ್ನ ಇರೋದಕ್ಕೆ ಅಂತಲೇ ಬಿಟ್ಬಿಡಿ, ಅಷ್ಟೇ ಹೇಳೋದು. ನಮ್ಮ ಕಷ್ಟ ಅಂದಾಗ ಯಾರೂ ಬರಲಿಲ್ಲ, ಬರೋದೂ ಇಲ್ಲ. ಸುಮ್ಮನೆ ಇದ್ದೀವಿ ಅಂತ ನೆಪ ಮಾತ್ರ ಕೇಳ್ತಾರೆ ಅಷ್ಟ. ಕಷ್ಟದ ಟೈಮಲ್ಲೇ ಕಷ್ಟ ಕೊಟ್ಟವರೇ ಅವರು. ಇನ್ನು ಯಾವಾಗ ನಾವು ನೋವಲ್ಲಿರ್ತೀವಿ ಅಂಥ ಟೈಮಲ್ಲೇ ಮಾತಾಡಿ ಮಾತಾಡಿ ಚುಚ್ಚು ಮಾತಿಂದ ಇನ್ನು ಒಂದಷ್ಟು ನೋವಿಸಿರೋದು ಕೂಡ ಐತೆ.
ಅಮ್ಮ ಅಮ್ಮ ಅಮ್ಮ
ಅಂಥವ್ರು ಯೋಗ್ಯತೆಯೇ ಇಲ್ಲ ಬಂದು ಮಾತಾಡೋದಕ್ಕೆ. ಅದು ಯಾವ ಮುಖ ಇಟ್ಕೊಂಡು ಮೆಸೇಜು ಎಲ್ಲ ಮಾಡ್ತಾರೆ ಅಂತ ನಿಜವಾಗ್ಲೂ ನಂಗೆ ಗೊತ್ತಿಲ್ಲ. ನಂಗೆ ಅವ್ರಿಗೆ reply ಮಾಡೋದಕ್ಕೂ ಇಷ್ಟ ಇಲ್ಲ. ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಏನಾದರೂ ಮಾಡಿದ್ರೆ ನಾನು ಇಲ್ಲೇ reply ಮಾಡ್ತೀನಿ, ಈ ವಿಡಿಯೋದಲ್ಲೇ ಮಾಡ್ತೀನಿ.
ಈ ಕಣ್ಣು
ಮಾನ ಮರ್ಯಾದೆ ಏನಾದರೂ ಇದ್ದರೆ ನನ್ನ ವಿಡಿಯೋ ನೋಡೋದನ್ನ ಬಿಟ್ಬಿಟ್ಟು ಅದೇನು ಕೆಲಸ ಮಾಡ್ತಿದ್ದೀರಾ ಮಾಡ್ಕೊಂಡಿರಿ. ಮತ್ತೆ ಮತ್ತೆ ಕಮೆಂಟ್ ಪಾಸ್ ಮಾಡ್ತಿದ್ರೆ ನಾನು ಇಲ್ಲೇ ವಿಡಿಯೋ ಮಾಡ್ತೀನಿ, ಅಲ್ಲಿ reply ಮಾಡಲ್ಲ. ಅದನ್ನು ಡಿಲೀಟು ಮಾಡಿದೆ, ನನಗೇನು ಇಷ್ಟ ಆಗಲಿಲ್ಲ ಅದನ್ನು ಹಾಗೆ ಇಟ್ಕೊಂಡು ಇದು ಮಾಡೋದಕ್ಕೆ. ಇನ್ನು ಏನು ಹೇಳಲಿ ಅಂಥವ್ರ ಬಗ್ಗೆ? ತುಂಬ ನೋವು ಕೊಟ್ಟಿದ್ದಾರೆ, ನೋವಲ್ಲಿದ್ದಾಗಲೇ ನೋವು ಕೊಟ್ಟಿದ್ದಾರೆ, ಬಾಯಿಗೆ ಬಂದಂಗೆ ಮಾತಾಡಿದ್ದಾರೆ. ಅವ್ರು ಮಾತಾಡಿದ ತಕ್ಷಣ ಏನು ಚೇಂಜ್ ಆಗ್ಬಿಡಲ್ಲ. ಅವ್ರ ಯೋಗ್ಯತೆಯೇ ಚೆನ್ನಾಗಿಲ್ಲ, ಅವರೇ ಸರಿ ಇಲ್ಲ, ಅವ್ರಿಗೆ ನಿಯತ್ತಿಲ್ಲ. ಈ ವಿಡಿಯೋ ಯಾವಾಗ ಅಪ್ಲೋಡ್ ಆಗುತ್ತೆ ಅಂತ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಅಪ್ಲೋಡ್ ಆದಾಗ ನೋಡ್ಕೊಳ್ಳಿ. ಯಾವತ್ತೂ ಕಮೆಂಟ್ ಪಾಸ್ ಮಾಡೋಕೆ ಹೋಗ್ಬೇಡಿ. ಯೋಗ್ಯತೆ ಅರ್ಹತೆ ಇದ್ದರೆ ಮಾತ್ರ ಮಾಡಿ. ಆ ಯೋಗ್ಯತೆಯೇ ಇಲ್ಲ, ನೀವು ಯಾರೋ ಗೊತ್ತೇ ಇಲ್ಲ ಅಂದಮೇಲೆ ಏನಕ್ಕೆ ಮಾಡ್ತೀರಾ? ಇನ್ನೊಬ್ರಿಗೆ ಏನಕ್ಕೆ ಟಾರ್ಚರ್ ಕೊಡ್ತೀರಾ? ಇಷ್ಟ ಇದ್ದರೆ ವಿಡಿಯೋ ನೋಡ್ತೀರಾ, ನೋಡ್ಕೊಂಡು ತೆಪ್ಪಗಿರಿ. ಇಲ್ವಾ ನೋಡೋಕ್ಕೆ ಹೋಗ್ಬೇಡಿ. ನಿಮ್ನ ಯಾರು ನೋಡ ನೋಡಿ ಅಂತ ಯಾರು ಹೇಳಿದ್ದು? ಸಿಕ್ಕಾಪಟ್ಟೆ ಸೆಕೆ ಬೇರೆ, ಅದಕ್ಕೆ ಸ್ವಲ್ಪ ಇದು ಸ್ಟಿಚ್ಚು ಹಾಕ್ಸಿಲ್ಲ, ಫುಲ್ಲು ಲೂಸಾಗಿರೋ ಡ್ರೆಸ್ಸೇ ಹಾಕ್ಕೊಂಡಿದ್ದೀನಿ ಗಾಳಿ ಹಳ್ಳಿ ಅಂತ. ಮಳೆ ಬೇರೆ ಬಂತಲ್ಲ, ಸಿಕ್ಕಾಪಟ್ಟೆ ಸೆಕೆ ಹೊಡಿತೈತೆ. ಅದಕ್ಕೆ ನೆನಪಾಯ್ತು ಅವ್ರಿಗೆ ಇವತ್ತೇ ಮೆಸೇಜ್ ಬಂದಿತ್ತು, ಆ ಮೆಸೇಜಿಗೆ ನಾನು reply ಮಾಡಬೇಕಿತ್ತು. ಎಷ್ಟು ಅಂತ ತಡ್ಕೊಳಕ್ಕಾಗುತ್ತೆ ಅಲ್ವಾ, ಕೋಪ ಬರುತ್ತೆ ಅಲ್ವಾ, ಅದ್ರ ಬಗ್ಗೆ ಮಾತಾಡಬೇಕು ಅಂತ ಅನಿಸುತ್ತೆ. ಅದಕ್ಕೆ ನಾನು ವಿಡಿಯೋದಲ್ಲೇ ಉತ್ತರ ಕೊಡೋಣ, ಹೇಗಿರು ವಿಡಿಯೋ ನೋಡ್ತಾರಲ್ಲ, ಅದು ನನಗೆ ಅಂತ ಅವ್ರಿಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಆ ವಿಡಿಯೋ ನೋಡಿ ತಾನೇ ನನಗೆ ಕಮೆಂಟ್ ಪಾಸ್ ಮಾಡಿರೋದು. ಹಾಗಾಗಿ ನೋಡಿ, ಇಷ್ಟ ಇದ್ದರೆ ನೋಡಿ, ನೋಡ್ಬಿಟ್ಟು ತಪ್ಪಿರಿ. ನಾನು ಇರೋ ನಾವು ಇರೋದು ಇದನ್ನೆಲ್ಲ ಕಾಪಿ ಮಾಡಿಕೊಂಡು ಅಥವಾ ನಾವು ಇರೋದನ್ನ ನೋಡಿ ಹುರ್ಕೊಂಡು. ಏನಮ್ಮ ಮೇಲ್ಗಡೆ ಮನೆ ಸೌಂಡ್ ಮಾಡ್ತವ್ರೆ ಏನೋ, ಅದಕ್ಕೆ ಏನು ಅಮ್ಮ ಅದು ಸೌಂಡು ಅಂತ ಕೇಳ್ತಾನೆ. ಮುಂಜೆ ಅಂದೆ, ಅಲ್ಲಿ ಕೂತಿದ್ದು ಓಡ್ ಬಂದ್ಬಿಟ್ಟ. ರಾತ್ರಿ ಟೈಮ್ ಎದುರಿಸ್ಬಿಟ್ರೆ ಜಾಸ್ತಿ ಹೆದ್ರ್ಕೊಂಡ್ಬಿಡ್ತಾನೆ, ಹಗ್ಲೊತ್ತಲ್ಲಿ ಅಷ್ಟು ಹೆದ್ರ್ಕೊಳ್ಳಲ್ಲ, ರಾತ್ರಿ ಟೈಮ್ ಹೆದ್ರ್ಕೊಂಡ್ಬಿಡ್ತಾನೆ ಅಲ್ವಾ ಚೆರಿ? ಹ್ಞೂ ಅದು ಕೋಪ ಬಂತು ನನಗೆ, ಆ ಮೆಸೇಜಿಗೆ reply ಮಾಡಬೇಕು ಅಂತಲೇ ವಿಡಿಯೋನ ಕಂಟಿನ್ಯೂ ಮಾಡಿದೆ.
ಅಮ್ಮ, ಅಲ್ಲಿ ಹೋಗೋಣ ನಾವು.
ಹಾಂ ಶಿವ, ಹಿಂಗೆ ಒಂದು ವಿಡಿಯೋ ಮಾಡೋಕೆ ಬಿಡಲ್ಲ ನನ್ನನ್ನು. ಅವ್ನಿಗೊಬ್ಬನೇ ಈಗ ರಾತ್ರಿ ಆಗ್ತೈತಲ್ಲ, ಅವ್ನಿಗೊಬ್ಬನಿಗೆ ಹೋಗೋಕೆ ಅಲ್ಲಿಗೆ ಕತ್ಲೆ ಆಗೈತಲ್ಲ, ಕರೆಂಟ್ ಹಾಕಿಲ್ಲ ನಾನು, ಅವ್ನಿಗೆ ಹೋಗಕ್ಕೆ ಭಯ. ಅದಕ್ಕೆ ಅಲ್ಲಿಗೆ ಹೋಗೋಣ ಬಾ, ಅಲ್ಲಿಗೆ ಹೋಗೋಣ ಬಾ ಅಂತ ಹೇಳ್ತವನೆ. ಅದೇನು ಹೇಳ್ತಿದ್ದೀನಿ ಅಂತಲೇ ಗೊತ್ತಿಲ್ಲ, ಮಧ್ಯ ಮಧ್ಯೆ ಬಂದು ಬಂದು ಮಾತಾಡಿಸಿ.
ಬಾ ಬಾ ಹೋಗೋಣ.
ಬರ್ತೀನಿ, ಆಟಾಡು, ಆಮೇಲೆ ಆಡೋಣ. ಹೋಗಿ ಒಂದು ಐದು ನಿಮಿಷ ಕೂತ್ಕೋ ಇಲ್ಲಿ, ಇಲ್ಲೇ ಕೂತ್ಕೋ ಜಾಣ. ಏನು ಹೇಳೋದು, ಇನ್ನು ಇನ್ನೇನು ಹೇಳೋದು ಇಂಥವ್ರಿಗೆ? ಸಿಕ್ಕಾಪಟ್ಟೆ ಉರ್ಕೊಳಕ್ಕೆ ಹೋಗ್ಬೇಡಿ. ನನ್ನ ನೋಡಿ ಯಾಕೆ ಇಷ್ಟೊಂದು ಉರ್ಕೋತೀನಿ ಉರ್ಕೋತೀರಾ ಅಂತ ನನಗೆ ಗೊತ್ತಿಲ್ಲ.
ಚು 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 ಕಡಿ.
ನಿಮ್ಮ ಲೈಫಿಗೆ ನಾನು ಏನು ಹೇಳೋಕ್ಕಾಗಲಿ ಅಥವಾ ಏನೋ ಒಂದು ಅನ್ನೋಕ್ಕಾಗಲಿ ಬಂದಿಲ್ಲ. ನನ್ನ ಪಾಡಿಗೆ ನಾನು ಇದ್ದೀನಿ, ನಮ್ಮ ಪಾಡಿಗೆ ನಾವಿದ್ದೀವಿ. ಪ್ಲೀಸ್ ಏನೋ ಒಂದು ಅನ್ನೋದು, ಅದು ಇದು ಇದು ಮಾಡ್ಕೊಳ್ಳೋದು, ದೃಷ್ಟಿ ಹಾಕೋದೆಲ್ಲ ಮಾಡಬೇಡಿ.
ಅಮ್ಮ, ಹೆಂಗೋ ಬಿಡೋಣ.
ಕಣ್ಣು ಹೋಗ್ಬಿಡುತ್ತೆ, ಉರ್ಕೋಬೇಡಿ ಅಷ್ಟೇ. ಎಲ್ಲೆಲ್ಲಿ ಉರಿತೈತೋ ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ಅದು ಯಾಕೆ ಉರ್ಕೋತಿದ್ದೀರಾ ಅಂತನೂ ನನಗೆ ಗೊತ್ತಿಲ್ಲ. ನೀವೇನಾದರೂ ಕೊಟ್ಟಿದ್ರೆ, ಏನಾದರೂ ಮಾಡಿದರೆ ಉರ್ಕೊಡಿ ಅನ್ನಿ. ಒಂದು ರೂಪಾಯಿ ಕೂಡ ನಾನು ನಿಮ್ಮಿಂದ ತಗೊಂಡಿಲ್ಲ. ಎಷ್ಟು ಕೋಪ ಬಂತು ಅಂದರೆ ಎದುರುಗಡೆ ಇದ್ದರೆ ಏನು ತಗೊಂಡು ಹೊಡಿತೀನಿ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಇಷ್ಟು ಮಾತಾಡ್ತಿದ್ದೀನಿ, ಇಷ್ಟೊಂದು ಓಪನ್ ಆಗಿ ಹೇಳ್ತಿದ್ದೀನಿ ಅಂದರೆ ಅಷ್ಟು ಹರ್ಟ್ ಮಾಡಿದ್ದಾರೆ ಅಂತ ಅರ್ಥ, ಅಷ್ಟು ಬೇಜಾರು ಮಾಡಿದ್ದಾರೆ ಅಂತ ಅರ್ಥ. ಯಾಕೆ ಇವ್ರಿಗೆ ನಮ್ಮ ಲೈಫ್ ಮೇಲೆ ಇಷ್ಟೊಂದು ಕುತೂಹಲ ನಿಜವಾಗ್ಲೂ ಗೊತ್ತಿಲ್ಲ. ಹೇಗೋ ನಮ್ಮ ಪಾಡಿಗೆ ನಾವಿದ್ದೀವಿ, ತಕ್ಕ ಮಟ್ಟಿಗೆ ನಮ್ಮ ಪಾಡಿಗೆ ನಾವಿದ್ದೀವಿ, ಯಾರಿಗೂ ತೊಂದರೆ ಕೊಡಲ್ಲ, ಯಾವ ವಿಷಯಕ್ಕೂ ಹೋಗಲ್ಲ. ನಾನಾಯಿತು, ನಮ್ಮ ಮನೆ ಆಯಿತು, ಹಾಗೆ ಇರೋದು. ಯಾಕೆ ಹಿಂಗೆ ಬಂದು ಬಂದು ಬೆಣ್ತೀರಾ? ನಿಮ್ಮ ಲೈಫ್ಗೂ ಹೀಗೆ ಬರ್ತೀವ ನಾವು, ಕೇಳ್ತೀವ? ನೀವು ಮಾಡಬಾರ್ದೆಲ್ಲ ಮಾಡಿಕೊಂಡು, ಆಡಬಾರ್ದೆಲ್ಲ ಆಡಿಕೊಂಡು, ನಾನೇನೂ ಮಾಡಿಲ್ಲ, ನಾನು ದೇವರು ಅನ್ನೋ ಥರ ಬಿಲ್ಡಪ್ ಕೊಡ್ತಿರ್ತೀರ. ನೀವು ಆಡೋ ಆಟಗಳನ್ನ ನೋಡಿ ನಾವು ಯಾರ ವಿಷಯಕ್ಕೂ ಹೋಗಲ್ಲ, ನಾವೆಲ್ಲೂ ಇರೋದೇ ಇಲ್ಲ. ಆದರೆ ಏನಕ್ಕೆ ನಮ್ಮ ಬಗ್ಗೆ ಇಷ್ಟೊಂದು ಇಂಟ್ರೆಸ್ಟು ನಿಮಗೆ? ಏನಾದರೂ ನೋಡಿದ ತಕ್ಷಣ ಕಮೆಂಟ್ ಪಾಸ್ ಮಾಡಿಬಿಡೋದು, ನಾವೇನಾದ್ರು ತಗೊಂಡ ತಕ್ಷಣ ಅದಕ್ಕೆ ಇನ್ನೊಂದು ಕಮೆಂಟ್ ಏನೋ ಪಾಸ್ ಮಾಡೋದು. ನೀವೇನಕ್ಕೆ ತಗೊಳ್ತೀರಾ ಅವೆಲ್ಲನೂ? ನಮ್ಮನ್ನೇನಕ್ಕೆ ಕಾಪಿ ಮಾಡ್ತೀರಾ? ನಾವು ಮಾಡೋದನ್ನು ನೀವೇನಕ್ಕೆ ನೋಡ್ತೀರಾ? ನಿಮ್ಗೆ ಏನು ಅನಿಸುತ್ತೆ ಅದು ಮಾಡಿ, ನಿಮ್ಗೆ ಏನು ಬೇಕು ಅದು ತಗೊಳ್ಳಿ. ನಾವೇನಾದರೂ ಕೇಳೋಕ್ಕೆ ಬರ್ತೀವ, ಇದನ್ನ ಯಾಕೆ ತಗೊಂಡಿದ್ದೀರಾ, ಅದನ್ನ ಯಾಕೆ ತಗೊಂಡಿದ್ದೀರಾ, ಆ ಬಟ್ಟೆ ಯಾಕೆ ಹಾಕೊಂಡಿದ್ದೀರಾ, ಈ ಬಸ್ಸಲ್ಲಿ ಯಾಕೆ ಹೋಯ್ತೀರಾ, ಆ ಕಾರಲ್ಲಿ ಯಾಕೆ ಹೋಯ್ತೀರಾ, ಅವು ಅವ್ರಿವ್ರ ಜೊತೆ ಯಾಕೆ ಹೋಗ್ತೀರಾ?
ನಿಮ್ಗಳ ಜೊತೆ ನೀವು ಹಿಂಗೆ ಅಲ್ಕಿರ್ಕೊಂಡೆಲ್ಲ ಇರ್ತೀರ, ನಾವು ಕಮೆಂಟ್ ಪಾಸ್ ಮಾಡೋಕ್ಕೆ ಬರ್ತೀವ? ಇಲ್ವಲ್ಲ. ಮತ್ತು ನಾವು ನೀವು ಮಾಡೋದ್ರಲ್ಲಿ ಹತ್ತು ಪರ್ಸೆಂಟು ಮಾಡಲ್ಲ. ನಾವಾಯಿತು, ನಮ್ಮ ಕೆಲಸ ಆಯಿತು. ಒಂದು ವೀಡಿಯೋ ಹಾಕಿದ್ದು ಇಷ್ಟಕ್ಕೇ ಡ್ಯಾಶ್ ಡ್ಯಾಶ್ ಎಲ್ಲ ಹುರ್ಕೊಂಬಿಟ್ರೆ ನಾವೇನು ಮಾಡೋಕ್ಕಾಗುತ್ತೆ? ಹುರ್ಕೋಬೇಡಿ, ಹುರ್ಕೊಂಡ್ರೆ ನಿಮ್ಮ ಹೊಟ್ಟೆನೇ ಉರಿಯೋದು. ನಾನು ತಲೆ ಕೆಡಿಸ್ಕೊಳ್ಳಲ್ಲ. ತ್ರೀ ಇಯರ್ಸ್ ಬ್ಯಾಕ್ ಇದ್ಲಲ್ಲ ಆ ಪ್ರೀತಿ ನಾನಂತೂ ಅಲ್ಲ. ಹತ್ಕೊಂಡು ಸೈಲೆಂಟಾಗಿ ಅಳುಮುಂಜಿ ಥರ ಏನೂ ಗೊತ್ತಿಲ್ಲದೆ ಇದ್ಲಲ್ಲ ಅವಳಂತೂ ನಾನಲ್ಲ. ಯಾವ ಏನು ನೀವೇನು ಮಾತಾಡಿದ್ರು ತಲೆ ಕೆಡಿಸ್ಕೊಳ್ಳಲ್ಲ. ಎಷ್ಟು ತಗೋಬೇಕು ಅಷ್ಟೇ ತಗೋತೀನಿ, ಎಷ್ಟು ಮಾತಾಡಬೇಕು ಅಷ್ಟೇ ಮಾತಾಡ್ತೀನಿ. ಮತ್ತು ಏನು ನೀವು ಕಮೆಂಟ್ ಪಾಸ್ ಮಾಡ್ತಾಯಿದ್ರು ಸುಮ್ಮನೆ ಸೈಲೆಂಟಾಗಿದ್ದಾಳೆ, ನಾವು ಏನು ಬೇಕಾದರೂ ಮಾತಾಡ್ಬೋದು ಅಂತ ಅಂದ್ಕೊಂಡಿದ್ರೆ ಅದು ನಿಮ್ಮ ತಪ್ಪು. ಸುಮ್ಮನೆ ಅಂತೂ ಇರಲ್ಲ. ಅಲ್ಲಿ ನಾನು ಪಾಸ್ ಮಾಡೋಕ್ಕಾಗಲಿಲ್ಲ ಅಂದ್ರೂ ಇಲ್ಲಿ ವೀಡಿಯೋದ ಮೂಲಕ ಪಾಸ್ ಮಾಡ್ತೀನಿ. ಇನ್ನೊಂದು ಸಲ ನನಗೆ ಆ ಥರ ಎಲ್ಲ ಕಮೆಂಟ್ ಮಾಡೋಕ್ಕೆ ಬರಬೇಡಿ. ಎಷ್ಟು ಕೋಪ ಬರ್ತೈತೆ ಅಂದರೆ ನಾನ್ ಸ್ಟಾಪ್ ಮಾತು ನನ್ನ ಬಾಯಲ್ಲಿ ಬರ್ತೈತೆ. ನಮ್ಮ ಪಾಪ ಯಾಕೆ ನಮ್ಮಮ್ಮ ಹಿಂಗೆ ಮಾತಾಡ್ತೈತಲ್ಲ ಅಂದ್ಕೊಂಡು ಕುತ್ಕೊಂಡು ನೋಡ್ತೈತೆ ಪಾಪ. ಎದು ಅವ್ನು ಮಧ್ಯ ಮಧ್ಯೆ ಬಂದು ಇದು ಮಾಡಿಬಿಟ್ಟ ಆ ಕೋಪದಲ್ಲಿ ಬೆದರಿಸ್ದೆ, ಅಲ್ಲಿ ಹೋಗ್ಬಿಟ್ಟು ಅವನೇ ಬಾಯ್ಲಿ ಬಂಗಾರಿ ಬಾ, ಸಾರಿ ಬಾ ಬೇಗ, ಲವ್ you ಬಾ ಬಾ. ಇವ್ರುಗಳು ಮಾಡೋ ಕಮೆಂಟ್ಗಳಿಂದ ಮೈಂಡು ಬೇರೆ ಥರ ಇದಾಗ್ಬಿಡುತ್ತೆ. ಅವಾಗ ನಾವೇನು ಮಾಡ್ತೀವಿ, ಆ ಕೋಪನ ಇನ್ನೊಬ್ರ ಮೇಲೆ ವ್ಯಕ್ತಪಡಿಸ್ತೀವಿ. ಬಪ್ಪ ವ್ಯಕ್ತಪಡಿಸ್ತೀವಿ. ಯಾಕೆ ಹಂಗೆ ಮಾಡ್ತೀರಾ? ನಮ್ಗೆ ನಮ್ಮ ಮನೆಗಳಲ್ಲೇ ನೆಮ್ಮದಿ ಹಾಳಾಗ್ಬಿಡುತ್ತೆ ನೀವುಗಳು ಮಾಡೋ ಕಮೆಂಟಿಂದ. ಅದರಿಂದ ತುಂಬ ತಲೆ ಕೆಡಿಸ್ಕೊಂಬಿಡ್ತೀವಿ. ಹಂಗನ್ಬಿಟ್ಟು ಯಾರೂ ಕೆಡಿಸ್ಕೊಳ್ಳೋದೇ ಇಲ್ಲ ಕಮೆಂಟ್ಗಳನ್ನ ನೋಡಿ ಅಂತ ಅನ್ನೋದು ತಪ್ಪು. ನಾನು ಕೆಡಿಸ್ಕೊಳ್ಳಲ್ಲ ಅನ್ನಲ್ಲ, ಸ್ವಲ್ಪನಾದರೂ ನಮಗೆ ಎಫೆಕ್ಟ್ ಆಗೇ ಆಗುತ್ತೆ. ಅದರಿಂದ ಹೊರಗೆ ಬಂದಮೇಲೆ ನಮ್ಮ ಮಾತು ಈ ಥರ ಬರುತ್ತೆ. ಸ್ಟಾರ್ಟಿಂಗ್ ನಾನು ವಿ ಆ ಕಮೆಂಟ್ ನೋಡಿದ ತಕ್ಷಣ ನನಗೂ ಕೋಪ ಬಂತು. ಎಷ್ಟು ಅಂದರೆ ಎದುರುಗಡೆ ಸಿಕ್ಕರು ಹಿಡ್ಕೊಂಡು ಚೆನ್ನಾಗಿ ಹೊಡೆದ್ಬಿಡ್ಬೇಕು, ಅದು ಚೆನ್ನಾಗಿ ಬೈದ್ಬಿಡ್ಬೇಕು, ಅಷ್ಟು ಕೋಪ ಬಂತು ನನಗೆ. ಅದನ್ನು ಇಷ್ಟು ಕಾಮಾಗಿ ಹೇಳೋಕ್ಕೆ ಇಷ್ಟು ಟೈಮ್ ತಗೊಂಡೆ. ನಾನು ಮಧ್ಯಾಹ್ನ ನೋಡಿದ್ದು ಆ ಕಮೆಂಟ್ನ, ಈಗ ಸಂಜೆ ಆಗ್ತಿದೆ. ಆ ಕಮೆಂಟ್ ಬಗ್ಗೆ ನಾನು ಮಾತಾಡೋದಕ್ಕೆ, ಅದರಿಂದ ಹೊರಗೆ ಬರೋದಕ್ಕೆ ನಾನು ಇಷ್ಟು ಟೈಮ್ನ ನಾನು ತಗೊಂಡೆ. ಬಿಟ್ಬಿಡಿ, ಯಾರ ಜೀವನದ ಬಗ್ಗೆ ನಿಮ್ಗೆ ಏನಕ್ಕೆ ತಲೆ ಕೆಡಿಸ್ಕೊಳ್ತೀರಾ? ನಿಮ್ಮ ಬಗ್ಗೆ ನಾವು ಮಾತಾಡಲ್ಲ, ನಮ್ಮ ವಿಷಯಕ್ಕೂ ಬರ್ಬಿಡಿ.
ಅಮ್ಮ ಚೈನ್ ಕೊಡು, ಅಮ್ಮ ಚೈನ್ ಕೊಡು.
ಏನು ಚೇನು ಚೆರಿದು ಚೇರು, ಚೆರಿ ಚೇರ್ ಮೇಲೆ ಕುತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಆ ಕಡೆ ಯಾವಾಗಲೂ ಇದ್ರ ಬೆಡ್ ಮೇಲೆ ಕುತ್ಕೊಂಡು ಮಾಡ್ತೀನಲ್ಲ ಹಾಸಿಗೆ ಮೇಲೆ, ಆ ಕಡೆದೇ ಯಾವಾಗಲೂ ಸ್ಕ್ರೀನ್ ಬರ್ತಿರುತ್ತೆ.
ಅಮ್ಮ ಈ ಥರ ತಕೊಂಡ
ಅವನಿಗೆ ಗೊತ್ತಿರಲಿಲ್ಲ, ನಾನು ವೀಡಿಯೋದಲ್ಲಿ ಹೇಳಿದ ತಕ್ಷಣ ಆಗಲೇ ಬಂದ್ಬಿಟ್ಟ.
ನಾನು ಆಗ್ ತಗೊಂಡೆ.
ಬಿಡು, ಚೈನ್ ಕಿತ್ತಾಕ್ಬಿಟ್ಟಿಯ ಅಷ್ಟೇ.
ಆಗ್ ತಗೊಂಡೆ ಅಮ್ಮ.
ಓಕೆ ಓಕೆ, ಈ ವಿಡಿಯೋ ಮಾಡಾಯಿತು, ಎಂಡ್ ಮಾಡಿಬಿಡ್ತೀನಿ. ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಮತ್ತು ಡೈಲಿ ವಿಡಿಯೋನ ಅಪ್ಲೋಡ್ ಮಾಡಬೇಕು ಅಂತ ಕೂಡ ಅಂದ್ಕೊಂಡಿದ್ದೀನಿ. ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ.
ಎದಳಮ್ಮ.
ಹೀಗೆ ಸಪೋರ್ಟ್ ಮಾಡ್ತೀರಿ ಪ್ಲೀಸ್. ಬೇಗ ಒನ್ ಕೆ ಸಬ್ಸ್ಕ್ರೈಬ್ ಆಗಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ಹೇಳು ಬಂಗಾರಿ ಹೆಂಗಂತ ಹೇಳೋ. ಒನ್ ಕೆ ಹೇಳು, ಹೇಳು, ಅಮ್ಮ ಹೇಳ್ಕೊಟ್ಟಂಗೆ ಹೇಳು. ಒನ್ ಕೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್, ಬೇಗ ಬೇಗ ಹೇಳು,
ಪೀಸ್. ಸ್ವಲ್ಪ
ಸಪೋರ್ಟ್ ಮಾಡಿ ಹೇಳು, ಬೇಗ ಹೇಳು. ಟ್ರಾಯ್ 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 ಅಷ್ಟೇ. ಬಾಯ್ ಬಾಯ್ ಮಾಡು.
ಬಾಯ್ ತಾತ.
ಸಖತ್ತಾಗಿತ್ತು ಅದು. ಸಾಸ್ಗೆ ಹಾಕೊಂಡಾಗ ಇನ್ನೂ ಟೇಸ್ಟ್ ಆಗಿತ್ತು. ಬೇಡ ಸಾಕು, Thank you.
ತಿನ್ನು.
ಈ ಥರ ಇರಲಿಲ್ಲ ಜನ, ಸಖತ್ತಾಗಿದ್ದು. ಟೇಸ್ಟು ಹೋಗ್ಬಿಟ್ಟೈತೆ.
ಚೆನ್ನಾಗದ. ಚೆನ್ನ ಚೆನ್ನ ಚೆನ್ನಾಗಿದೆ,
ಆ ಚಾಟ್ ಮಸಾಲ ತಂದು ಎಷ್ಟು ದಿನ ಆಗಿತ್ತು, ಇವತ್ತೇ ಯೂಸ್ ಆಗಿದ್ದು. ಬಿಸಿ ಬಿಸಿಲು ಏನು ಟೇಸ್ಟ್ ಆಗಿತ್ತು ಗೊತ್ತಾ?
ಟೇಸ್ಟ್ ಆಗಿದೆ. ಊಟಕ್ಕೆ ಮಾಡು.
ಹೋಗ್ಗುರು, ಯಾರು ಮಾಡ್ತಾರೆ ನಿಂತ್ಕೊಂಡು.
ಹೆಂಗೆ ಕಟ್ ಮಾಡಿದ್ದೆ ಅದ?
ಹೆಂಗೆ ಕಟ್ ಮಾಡಿದೆ ಅಂದರೆ ಫುಲ್ ಎಲ್ಲನೂ ಸಿಪ್ಪೆ ಎಲ್ಲ ಮರ್ದು ನೋಡೋದು ಹಿಡ್ಕೊಬನ್ನಿ ಅಂತ.
ಇನ್ನೋದನು ಇನ್ನೋದನು
ಬೇಯಿಸಿದೆ ಹೆಂಗೆ?
ಫಸ್ಟ್ ಸ್ವಲ್ಪ ಬಿಸಿನೀರಲ್ಲಿ ಬೇಯಿಸ್ಕೊಂಡೆ,
ಇವೆ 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 ಜನ
ಹಾಂ, ಹಂಗೆ ಬೇಯಲ್ವಾ? ಬೇಯ್ತದೆ ತಾನೆ?
ಬೇಯುತ್ತೆ. ಈ ಸ್ವಲ್ಪ ಬಿಸಿನೀರಲ್ಲಿ ಬೇಯಿಸ್ಕೊಂಡ್ರೆ ಬೇಗ ಆಗುತ್ತಲ್ಲ.
ಜನ ಇನ್ನೋದು ಇನ್ನೋದು ಇಲ್ಲಿ
ಹ್ಞೂ, ಮಾಡೋಣಿರು ನಾವು.
ಬಿಸಿನೀರಲ್ಲಿ ಬೇಯಿಸ್ಬಿಟ್ಟು ಆಮೇಲೆ ಅದನ್ನು ಸ್ವಲ್ಪ ತೇವೆಲ್ಲನೂ ಇದು ಮಾಡಿ ಎಣ್ಣೆಗೆ ಹಾಕ್ಬಿಟ್ಟು ಫ್ರೈ ಮಾಡಿ ತಿನ್ನೋದಷ್ಟೇ.
ದಪ್ಪು ದಪ್ಪು ತಗೊಳ್ಳೋ, ದಪ್ಪು ತಗೋ,
ಚೆನ್ನಾಗಿತ್ತು.
ಇಲ್ಲ.
ಬಿಗ್ ಸೈಜ್ ತಗೋ, ಬಿಗ್ ಸೈಜ್.
ಬರೀ ಪಟೋಟನೇ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಫ್ರೈ ಮಾಡ್ಕೊಡ್ತೀನಿ. ಪಟೋಟ ತವಾ ಫ್ರೈ ಮಾಡ್ತೀನಿ.
ಪಟೋಟ ತವಾ ಫ್ರೈ.